ಜನ ಅದಾರೆ. ಇವತ್ತು ದೇವರು ಒಂದು ಕಡೆ ಒಂದು ವ್ಯವಸ್ಥೆಯನ್ನು ಮಾಡ್ತಾನೆ. ಸುರರು ಸುರರು ಮತ್ತು ಅಸುರರು. ಸುರರು ಅಂದ್ರೆ ದೇವರು, ದೇವರುಗಳು ಮತ್ತು ರಾಕ್ಷಸರು. ಇಬ್ಬರಿಗೂ ಕೈ ಮುಣಸದ ಊಟ ಮಾಡೋದು, ಕೈ ಮಣಸುವಂಗಿಲ್ಲ, ಕೈ ಮಣಸದ ಊಟ ಮಾಡೋದು ಜಿದ್ದಿರ್ತಾನ. ಆಮೇಲೆ ಒಂದ್ ಕಡೆ ಎಲ್ಲ ಇವರು ರಾಕ್ಷಸರು ಕೊಂಡಿರ್ತಾರ, ಒಂದ್ ಕಡೆ ಎಲ್ಲ ದೇವರು ಕೊಂಡಿರ್ತಾರ. ಮತ್ತ ಅದ ಕೈ ಮಡಸದ ಊಟ ಮಾಡಬೇಕು, ಚಾಲು ಮಾಡಿರ್ತಾನ. ಇವ್ ರಾಕ್ಷಸರೆಲ್ಲ ಹಿಂಗೆ ಹಿಡ್ಕೋತಾರ, ಹಿಂಗೆ ನೇರವಾಗಿ ಮ್ಯಾಗ ಹೋಗಿ ಎಬ್ಬಿಸಿ ಬಿಟ್ಬಿಡ್ತಾರೆ. ಕೈ ಮಡ್ಸಬಾರ್ದಲ್ಲ, ಹಿಂಗೆ ಮ್ಯಾಗ ಬಿಟ್ ಬಿಟ್ಬಿಡ್ತಾರೆ. ಅದು ಮಾರಿ ಮ್ಯಾಗ, ಗಡ್ಡದ ಮ್ಯಾಗ, ತಲೆ ಮ್ಯಾಗ ಅಲ್ಲಿ ಇಲ್ಲಿ ಬಿದ್ದು ಅರ್ಧ ಬಾಯಾಗ ಹೋಗ್ತೈತಿ, ನಾಲ್ಕನೇ ಬಾಯಾಗ ಹೋಗ್ತೈತಿ, ಬಾರನೇ ತೆಳಗ್ ಬೀಳ್ತೈತಿ. ಅಂದ್ಕೂಡಲೇ ಆಯ್ತಪ್ಪ ಅಂದು ಕುಂಡ್ರಸ್ತಾರೆ. ಆಮೇಲೆ ದೇವ್ರಿಗೆ ಹೇಳ್ತಾರೆ, ನೀವು ಮಾಡ್ರಪ್ಪ ಮತ್ತು ನೀವು ಮಾಡ್ರ ಅಂದ್ಕೂಡಲೇ ಅವರಿಬ್ರು ಏನು ಮಾಡ್ತಾರೆ, ದೇವ್ರುಗಳು ಎದ್ರ ಬದ್ರ ಕುಣ್ತಾರೆ. ಅವ ತೊಗೊಂಡು ಬಂದ ಇವನ್ ಬಾಯಿಗೆ ಹಿಡ್ತಾನ, ಅವ ತೊಗೊಂಡು ಬಂದ ಇವನ್ ಬಾಯಿಗೆ ಹಿಡ್ತಾನ. ಇದೇ ಒಂದು ಸಂಸ್ಕಾರ, ಇದೇ ಒಂದು ಸಹಕಾರ. ಒಂದು ಒಂದ್ ಒಂದು ಅಗಳ ನಾಶ ಆಗದ, ಒಂದು ಅಗಳ ನಾಶ ಆಗದ ಅವನು ಸ್ವಲ್ಪ ಸರದು ಕೊತ್ತ, ಇವು ಸರದು ಕೊತ್ತ, ಅವನ ಬಾಯಾಗ ತುತ್ತು ಇವ್ ಹಾಕಿದ, ಇವನ್ ಬಾಯಾಗ ತುತ್ತು ಅವನು ಹಾಕಿದ, ಅನ್ನ ಹಂಡ್ರೆಡ್ ಪರ್ಸೆಂಟ್ ಯುಟಿಲೈಸ್ ಆದ. ಇದು ಜನ ಇವತ್ತು ದಿವಸ ಭೂಮಿ ಮ್ಯಾಗದ. ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ದಿವಸ ನಿಮ್ಗೆ ಒಂದು ಮಾತನ್ನು ಹೇಳ್ಬೇಕಾದ್ರೆ, ಇವತ್ತು ದಿವಸ ನಿಮ್ಮ ಒಂದು ಈ ಕಲ್ಲೋಳಿ ಬಹುಶಃ ಹನುಮಪ್ಪನ ಆಶೀರ್ವಾದ ಬಹಳ ಐತಿ. ಯಾಕಂದ್ರೆ ಹಿಂದೊಂದು ದೇವ್ರ ಕತೆ ಹೇಳ್ತಿದ್ರು. ಒಬ್ಬ ನಿಮ್ಮ ಕಲ್ಲೋಳಿ ಮುದುಕಿ ಭಯಂಕರ ಹನುಮಪ್ಪ ನೆನ್ಸಾಕತ್ಲತ್ತ. ಮುಂಜಾನೆ ಹನುಮಪ್ಪ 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 ಅಂದ್ಕೂಡ ಅವನು ಎತ್ತರ ಆದತ್ತ, ಎಟ್ಟು ಕಾಲಾಗದ ಮುದುಕಿದ. ಮೂರು ವರ್ಷ, ನಾಲ್ಕು ವರ್ಷ, ಹತ್ತು ವರ್ಷ ಆದ್ರೂ ನಾನು ಬಿಡವಾಳತ್ತೆ. ಕಡೆಗೆ ಸಿಟ್ಟಿಗೆ ಹೋಗಿ ಉದಯ ಆದ. ಯಾಕೆ ಎಷ್ಟು ಕಾಲಾಗೈತಿ, ಏನೈತಿ ಅದು ಹೇಳಂತ. ಇಲ್ಲೋ ಯಪ್ಪ, ನಾನು ಭಾಳ ಅದಾವು. ಏ ಭಾಳ ಇದ್ರೆ ಹೇಳುವಂಗಿಲ್ಲ, ಒಟ್ಟು ಒಂದು ಏನು ಬೇಕಾದ ಕೇಳಿ, ಒಂದೇನು ಬೇಕಾದ ಕೇಳ ಅಂದ ಕೂಡಲೇ ಆಕಿಗೆ ಸಮಸ್ಯೆ ಇರ್ತಾವ. ಆಕೆ ಏನು ಸಮಸ್ಯೆ ಇರ್ತದೆ, ಕಂಡಾಪಟ್ಟಿ ಬಡತನ ಇರ್ತದೆ. ಸೊಸಿಗೆ ಮಕ್ಕಳಾಗಿರಂಗಿಲ್ಲ, ಈಕಿಗೆ ಕಣ್ಣು ಕಾಣ್ತಿರಂಗಿಲ್ಲ. ಇವು ಮೂರು ಒಂದ ಕೇಳಂದ ಬಾವ, ಇವು ಮೂರಾಗ ಒಂದ ಕೇಳಂದ ಮತ್ತೆ ಹೆಂಗೆ ಮಾಡೋದಂತ ಅಂದ್ಕೂಡಲೇ ಮುದುಕಿ ಭಾಳ ಚಾಪರ್ ಇರ್ತೈತಿ. ಆಕೆ ಏನು ಮಾಡ್ತಾಳು, ಒಂದ ಕೇಳಂದಿ ಹನುಮಪ್ಪ, ಆ ಒಂದ ಕೇಳ, ಏನಿಲ್ಲಪ್ಪ, ನನ್ನ ಮೊಮ್ಮಕ್ಕಳು ಬಂಗಾರ ತಾಟ್ನ್ಯಾಗ ಉಣ್ಣೋದು ಈ ಕಣ್ಣಿನಿಂದ ನಾನು ನೋಡ್ಬೇಕಪ್ಪ ಅಂತ ಕೇಳಿಬಿಡು.
ಹಣಮಪ್ಪತ್ತ ನೋಡಿ ಎಷ್ಟು ಹರಾಮ್ ಕೂಡ ಐತಿ ಮುದುಕಿದ, ಒಂದ ಬಡತ ನನ್ನ ಕಡತ್ಲಂತ ಹೇಳಿ. ಹೌದು, ಮೂರು ಆತು. ಮೊದ್ಲು ಬರ್ತಾನಿಂತ ಬಂಗಾರ ತಾಟ್ ಕೇಳು, ಸೊಸಿಗೆ ಮಕ್ಕಳಾಗಿರ್ಕಿಲ್ಲ, ಮೊಮ್ಮಕ್ಳು ಬೇಕಂದು ಬಂಗಾರ ತಾಟ್ನ್ಯಾಗ ಊಟ ಮಾಡೋದು ನಾ ಕಣ್ ತುಂಬ ನೋಡ್ಬೇಕಂದ್ರೆ ಮೂರು ಕಟ್ಟದಲ್ಲಕ್ಕೆ. ಹಂಗ ನೀವು ಕಲ್ಲೊಳ್ಳೆ ಅವ್ರಂದ್ರೆ ಒಂದ ಬಡ್ತಾ ಬೇಡಿ ಮೂರು ಕಡಿತೀರಿ ಅನ್ನೋ ಮಾತನ್ನ ಈ ಸಂದರ್ಭದಾಗ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅಂತ ಒಂದು ಜನ ಬಹಳ ಸಹೃದಯಿಗಳು, ಸಹೃದಯಗಳು ಇವತ್ತು ದಿವಸ ಬಹುಶಃ ಮೂಡಲಗಿ ತಾಲೂಕ, ಗೋಕಾಕ್ ತಾಲೂಕಿನಲ್ಲಿ ಸಾಕಷ್ಟು ಸಹೃದಯಗಳು ಇದ್ದರೂ ಸಹಿತ ಅವರಿಗೆ ಇವತ್ತು ಬೇಕಾದಂಥ ಸೌಲಭ್ಯಗಳನ್ನ ಕೊಡುವಂಥ ನಿಟ್ಟಿನಲ್ಲಿ ಇವತ್ತು ಈರಣ್ಣ ಕದಾಡಿಯವರು ತಮ್ಮದೇ ಆಗಿರ್ತಕ್ಕಂಥ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡೋದ್ರ ಮುಖಾಂತರ ತಮಗೆಲ್ಲ ರೀತಿಯ ಆರ್ಥಿಕ ಸಹಾಯ ಸಹಕಾರಗಳನ್ನ ಅವ್ರ ಜೊತೆಗೆ ಬಸವೇಶ್ವರ ಬ್ಯಾಂಕ, ಮತ್ತೊಂದು ಬ್ಯಾಂಕ, ಇನ್ನೊಂದು ಬ್ಯಾಂಕ, ನಮ್ಮ ಬಾಗೇವಾಡಿ ಬ್ಯಾಂಕ್ ಒಂದೈತಿ. ಸಾಕಷ್ಟು ಜನ ಇವತ್ತು ದಿವಸ ಆರ್ಥಿಕವಾಗಿ ನಾವು ಸಹಾಯ ಸಹಕಾರ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದೀವಿ. ಅದರ ಸದುಪಯೋಗ ಆಗಬೇಕು. ಆ ಸಹಕಾರಿ ಕ್ಷೇತ್ರದಲ್ಲಿ ತೆಗೆದುಕೊಂಡಿರ್ತಕ್ಕಂಥ ದುಡ್ಡಿನ ಸದುಪಯೋಗ ಆಗೋದ್ರ ಮುಖಾಂತರ ಇವತ್ತು ನಿರುದ್ಯೋಗಿತನ ಬಹಳ ಆಗ್ತಾ ಇದೆ. ಆ ನಿರುದ್ಯೋಗ ನಿರುದ್ಯೋಗಿತನ ಇವತ್ತು ದಿವಸ ನಡೆಸಬೇಕಾದ್ರೆ, ನಿರುದ್ಯೋಗಿತನ ನಿವಾರಿಸಬೇಕಾದ್ರೆ ಇವತ್ತು ಯುವಕರು ಮುಂದೆ ಬರಬೇಕು. ಇದೀಗ ನಂಜೇಗೌಡರು ಹೇಳಿದರು, ನೀವು ಮುಂದೆ ಬರ್ರಿ, ಸಹಕಾರಿ ಕ್ಷೇತ್ರದಲ್ಲಿ ಬನ್ನಿ, ಸಹಕಾರಿ ಕ್ಷೇತ್ರ ಸ್ಥಾಪನೆ ಮಾಡಿ. ಅದ್ರ ವಿಶೇಷವಾಗಿ ಈರಣ್ಣ ಕದಾಡಿ ಅವರು ಅರವತ್ತು ಕೋಟಿ ರೂಪಾಯಿ ಕೇವಲ ಹೆಣ್ಣು ಮಕ್ಕಳ ವಲಯದಾಗ ಕೊಟ್ಟಿದ್ದಾರೆ. ಅಂದ್ರೆ ಇವತ್ತು ದಿವಸ ಹೆಣ್ಣು ಮಕ್ಕಳು ಸ್ವಾವಲಂಬಿಯಾಗಿ ಬದುಕಬೇಕು ಅನ್ನೋಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ಈರಣ್ಣ ಕದಾಡಿ ಅವರು ಅರವತ್ತು ಕೋಟಿ ರೂಪಾಯಿ ಹಣವನ್ನು ಕೊಟ್ಟಿದ್ದಾರೆ. ಅದ ಬೇಕಾದ್ರೆ ನಮ್ಮ ಗಂಡು ಮಕ್ಕಳು ಕೊಡೋಲ್ಲ, ನಮಗೊಂದು ಅರವತ್ತು ಕೊಡಕ್ಕೆ ನಾವೇನು ತಪ್ಪು ಮಾಡಿದ್ವು? ಕೊಡು ಅರವತ್ತು, ಅರವತ್ತಕ್ಕೆ ನೂರ ಇಪ್ಪತ್ತು ಕೊಡ್ತೀವ ಕೊಡ. ಆದ್ರೆ ಇಟ್ಟನ ನಿಮ್ಮ ನಮ್ಮ ವರ್ಷ ವರ್ಷ ನಮ್ಮನ್ನು ಮಾತ್ರ ಹುಡುಕಾಡ್ಬೇಕು ನೀವು. ನಾವು ಯಾವ ಮಕ್ಕಳು ನಿನಗೆ ಎಗಿಸುವುದು? ಯಾಕಂದ್ರೆ ಹೆಣ್ಮಕ್ಳು ಹೆಣ್ಮಕ್ಳು ಇವತ್ತು ದಿವಸ ಉಳಿತಾಯದ ಮತ್ತೊಂದು ಹೆಸರೇ ಹೆಣ್ಮಗಳು ಉಳಿತಾಯ. ಇವತ್ತು ದಿವಸ ಅವ್ರ ಕೈಯಾಗ ಶಂಬರ್ ರೂಪಾಯಿ ಕೊಡ್ರಿ, ಸಂತಿ ಮಾಡಕ್ ಕಳಿಸ್ರಿ. ಇವತ್ತು ಪ್ಯಾಟ್ಯಾಗ ಓಡಿ ಆ ಬೇಡಿ ಹಿಡಿದು ಕೇಳಿ ಮತ್ತೊಂದು ನಾಲ್ಕು ಅಂಗಡಿ ತಿರುಗಾಡಿ ನೂರು ರೂಪಾಯಿಗೆ ಬರುವಂತ ಸಾಮಾನು ಅರವತ್ತು ರೂಪಾಯಿದಾಗ ಖರೀದಿ ಮಾಡ್ಕೊಂಡು ನಲವತ್ತು ರೂಪಾಯಿ ಉಳಿಸ್ಕೊಂಡು ಅಕ್ಕಿ ಡಬ್ಬ್ಯಾಗೋ ಹಿಟ್ಟಿನ ಡಬ್ಬ್ಯಾಗೋ ಎಲ್ಲರೂ ಹಾಕಿ ಇಡ್ತಾವ. ಈಗ ನಮ್ಮ ಕೈಯಾಗ ಕೊಡು ಶಂಬರ, ಶಂಬರ್ ಶಂಬರ್ ಹರ್ಷ, ಯಾವ ಬೇಡ ಇನ್ನೊಂದು ಶಂಬರ್ ಸಾಲ ಮಾಡಿ ಎಲ್ಲ ಕುಲ್ಲ ಮಾಡಿ ಸಂಜೆ ಮುಂದೆ ಕೈ ಹಿಡ್ಕೊಂಡು ಯಾವ ಮನೆಗೆ ಬಂದು ಬಿಟ್ಟು ಹೋಗ್ಬೇಕು. ಅಲ್ಲಿ ತನಕ ಆಟ ನಾವು ಉದ್ಧಾರ ಆಗ್ತೀವಿ. ಅಂದ್ರೆ ಇದು ಗಂಡು ಮಕ್ಕಳ ಪರಿಸ್ಥಿತಿ, ಅದು ಹೆಣ್ಮಕ್ಳ ಪರಿಸ್ಥಿತಿ. ಇದು ವಿಶೇಷವಾಗಿ ಹೆಣ್ಮಕ್ಳು ಇವತ್ತು ಉಳಿತಾಯ. ನಾವು ಸಣ್ಣ ಹುಡುಗದಾಗ ನೋಡಿದ್ವಿ, ಇವತ್ತೇನು ಬಹಳ ಇವತ್ತು ಪರಿಸ್ಥಿತಿ ಬಹಳ ಬದಲಾಗ್ಯದ. ಇವತ್ತು ಹೆಣ್ಮಕ್ಳು ಮೊದಲು ಜರ ಸೀರೆ ಉಡ್ತಿದ್ರು. ಈ ಭಾಂಡೆ ಅದು ಮಾರಾಕ್ ಬಂದ್ರೆ ಜರ ಸೀರೆ ಕೊಟ್ಟು ಇವತ್ತು ದಿವಸ ಭಾಂಡೆ ಹೊಸ ಭಾಂಡೆಗಳು ಕೊಟ್ಟು ಓದ್ತಿದ್ವಿ. ನಾವು ಸಣ್ಣಾಗಿದ್ದಾಗ ನಮ್ಮ ಮಾಯ ಅದು ತಲೆ ಕೊಡ್ತಿದ್ರು, ಅದ್ರ ಹಿಂಗೆ ಕೂದಲ ಎಲ್ಲಿ ಗೋಡ್ಯಾಗ ಚುಚ್ತಿದ್ರು. ಅದನ್ನ ಉಮೇಶ್ ಕತ್ತಿ ramesh katti ಇಬ್ರು ಹೋಗಿ ಮತ್ತೆ ತುಡು ಮಾಡಕ್ ನಿಲ್ಲವ್ರಂತ.
ಅದೇ ತುಡುಗು ಮಾಡಕಂದ್ರೆ ಏನು ಕೂದಲಿನ ಸಾವುಕಾರ ಏನು ಬಗಡಿ ಬರ್ತೈತೆ ಅವ್ರಿಗೆ, ಅದನ್ನು ತುಡುಗು ಮಾಡಕ್ ಇಬ್ರು ನಂಬರ್ ಹಚ್ಚಾರ. ತಲೆಯಾಗಿನ ಕೂದ್ಲ ಅವ್ರು ಹಿಕ್ಕೊಂಡದು ಕೂದ್ಲ ತುಡುಗು ಮಾಡಕ್ ನಂಬರ್ ಹಚ್ಚಾರ. ಅದನ್ನು ತುಡುಗು ಮಾಡಿ ಬೊಂಬೈ ಮಟ್ಟದ ಬರೋ ಆ ಕೂದ್ಲ ಕೊಯ್ತಿರ ಉಂಗುರ ಗಡಿಯಾರ ಮಾಡಿ ಕರ್ತಿದ್ದಾವ. ನಿಮ್ಗೆ ಗೊತ್ತೈತಿಲ್ಲ ಗೊತ್ತಿಲ್ಲ ನಂಗೆ, ಭಾಳ ಮಂದಿ ಗೊತ್ತಿರ್ಬೇಕು. ಅವ ಜಿಗಟಿರ್ತೈತಿ ನೋಡೋದು, ಕೆ ಉಂಗುರ ಗಡಿಯಾಳ ಹಾವ ಏನೇನು ಮಾಡ್ತಿದ್ದ. ಅಂದ್ರೆ ಅಂಥ ದಿನಮಾನಗಳು ನಾವು ನೋಡಿದ್ವಿ. ವಿಶೇಷವಾಗಿ ಅದು ಒಂದು ಉಳಿತಾಯದ ಪದ್ಧತಿ, ಉಳಿತಾಯದ ಒಂದು ಯೋಜನೆ. ಇವತ್ತು ಉಳಿತಾಯ ಮಾಡುವಂಥ ಒಂದು ವ್ಯವಸ್ಥೆಗೆ ನಾವು ಸಹಿತ ಸಹಕಾರವನ್ನು ಕೊಡಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಒಂದು.